ನೆನಪು ಮತ್ತು ಅದರ ಜೊತೆಗೆ ಅದರ ಬಗ್ಗೆ ಪ್ರಾಸ್ತಾವಿಕವಾಗಿ ನುಡಿಗಳನ್ನು ನಮ್ಮ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಧರ್ ಹೆಗಡೆಯವರು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಇಂದಿ ಎರಡು ಸಾವಿರದ ನಾಲ್ಕು ಅಕ್ಟೋಬರ್ ಹತ್ತೊಂಬತ್ತರಿಂದ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಆ ನಂತರದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಸಂಸ್ಥೆ ಹೊರಗಿನ ಬ್ರ್ಯಾಂಚ್ಗಳಿಗೆ ಒಂದು ಓಂಕಾರವನ್ನು ಹಾಕ್ತು. ಶಿರಸಿ, ಭಟ್ಕಳ, ಕುಮಟಾ, ಹೊನ್ನಾವರ, ಸಾಗರ ಹೀಗೆ ಒಟ್ಟು ಆರು ಶಾಖೆಗಳನ್ನು ನಾವು ತೆರೆದ್ವಿ. ಪ್ರಾರಂಭದಲ್ಲಿ ನಮ್ಮದು ಕೇವಲ ಐದು ಲಕ್ಷ ಬಂಡವಾಳ ಇತ್ತು, ಐದುನೂರು ಜನ ಮೆಂಬರ್ಸ್ ಇದ್ದರು. ಸಣ್ಣದಾಗಿ ಸಿದ್ದಾಪುರದಲ್ಲಿ ಪ್ರಾರಂಭ ಮಾಡಿದ್ವಿ. ಮಾಡಿದ ನಂತರ ಎಲ್ಲ ಸದಸ್ಯರ ಸಹಕಾರದಿಂದ, ಗ್ರಾಹಕರ ಏನು ಭಾಗವಹಿಸುವಿಕೆಯಿಂದ, ನಮ್ಮ ಆಡಳಿತ ಮಂಡಳಿಯ ದಕ್ಷ ಆಡಳಿತ ನಿರ್ವಹಣೆಯಿಂದ, ಉತ್ತಮ ಸಿಬ್ಬಂದಿಗಳ ಕಾರ್ಯನಿರ್ವಹಣೆಯಿಂದ ಸಂಸ್ಥೆ ಉತ್ತರೋತ್ತರ ಅಭಿವೃದ್ಧಿಯತ್ತ ದಾಪುಗಾಲಿಡ್ತಾ ಬಂತು. ಸಾಲ ಕೊಡೋದು ಅಗತ್ಯ ಇರುವವರಿಗೆ ಸಂದರ್ಭ ಇದು. ಸಂಯುಕ್ತ ಸಹಕಾರಿ ಈ ಪ್ರಶಸ್ತಿಗೆ ಆಯ್ಕೆ ಮಾಡುವಾಗ ಕೆಲವೊಂದಿಷ್ಟು ಮಾನದಂಡಗಳನ್ನು ಇಟ್ಕೊಂಡಿದೆ. ಕಾಮನ್ ಆಗಿ ಹೇಳಬೇಕು ಅಂದರೆ ಸಹಕಾರಿಯ ನಿರಂತರ ಬೆಳವಣಿಗೆ. ಪ್ರತಿ ವರ್ಷ ಸಹಕಾರಿ ತನ್ನ ಬಂಡವಾಳಗಳನ್ನು ಹೆಚ್ಚಿಸ್ಕೊಳ್ತಾ ಹೋಗೋದು, ಲಾಭಾಂಶವನ್ನು ಹೆಚ್ಚಿಸ್ಕೊಳ್ತಾ ಹೋಗೋದು, ಸೇವೆಯಲ್ಲಿ ಉತ್ಕೃಷ್ಟತೆಯನ್ನು ಗಳನ್ನು ಮುಟ್ಟಿಸೋದು, ತಲುಪಿಸೋದು, ಇವೆಲ್ಲ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳುತ್ತೆ. ಈ ಮಾನದಂಡಗಳಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ನಮ್ಮ ಶ್ರೀ ವಿನಾಯಕ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅತ್ಯುತ್ತಮ ಸಹಕಾರಿ ಪ್ರಶಸ್ತಿಗೆ ಆಯ್ಕೆಯಾಗಿದೆ. ಇದು ಆಡಳಿತ ಕಮಿಟಿಯ ಶ್ರಮ, ಸಿಬ್ಬಂದಿಗಳ ಪರಿಶ್ರಮ, ನಮ್ಮ ಸದಸ್ಯರ ಸಹಕಾರ ಇವೆಲ್ಲವುಗಳಿಂದ ಸಾಧ್ಯ ಆಗಿದೆ. ಇದನ್ನು ನಮ್ಮ ಎಲ್ಲ ಸದಸ್ಯರಿಗೂ ತಲುಪಿಸಬೇಕಾಗಿರೋದು ನಮ್ಮ ಕರ್ತವ್ಯ ಕೂಡ ಹೌದು. ಆ ದೃಷ್ಟಿಯಿಂದ ಮಾಧ್ಯಮಗಳ ಮುಖೇನ ಇದನ್ನು ಸ್ವಲ್ಪ ಮಟ್ಟಿಗೆ ನಮ್ಮ ಸದಸ್ಯರಿಗೆ, ನಮ್ಮ ಗ್ರಾಹಕರಿಗೆ ತಲುಪಿಸಲಿಕ್ಕೆ ಅವಕಾಶ ಇದೆ ಅನ್ನೋ ಉದ್ದೇಶದಿಂದ ತಮ್ಮನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಸೊಸೈಟಿಯಲ್ಲಿ ಆಹ್ವಾನಿಸಿ ತಮ್ಮೊಂದಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದೀವಿ. ಆ ಬಗ್ಗೆ ಈಗಾಗಲೇ ನಾವು ಒಂದು ಡ್ರಾಫ್ಟನ್ನು ರೆಡಿ ಮಾಡಿದ್ದೀವಿ ಈ ರೀತಿ. ಅದು ಎಷ್ಟರ ಮಟ್ಟಿಗೆ ನಿಮ್ಮ ಭಾಷೆಗೆ ಒಗ್ಗತ್ತೋ ಗೊತ್ತಿಲ್ಲ. ನೀವು.
ಒಂದು ಶ್ರಮವಹಿಸಿ ಏನೇನು ಇದು ಮಾಡಿದ್ದಾರೆ ಅದನ್ನೆಲ್ಲ ಮಾಡಿ ಹೇಳಿದ್ದೀವಿ. ಸಂಸ್ಥೆ ತುಂಬ ಕಷ್ಟದ ದಿನಗಳಲ್ಲಿ ಇದ್ದಾಗಲೂ ತಮ್ಮ ಓನ್ ದುಡ್ಡನ್ನು ಹಾಕಿ ಸಂಸ್ಥೆನ ನಡ್ಸ್ಕೊಬಂದು ಈ ಲೆವೆಲಿಗೆ ತಂದು ನಿಲ್ಲಿಸಿದ್ದಾರೆ ಅವರು. ಇದೆಲ್ಲ ಅವ್ರದ್ದೊಂದು ಸಾಧನೆ. ಆ ಸಾಧನೆನೆಲ್ಲ ತಾವು ಇದು ಮಾಡಬೇಕು ಅಂತ ಕೇಳ್ಕೊಳ್ತೀವಿ.